Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಇವತ್ತಿನ ವ್ಲಾಗಲ್ಲಿ ವಿಮೆನ್ಸ್ ಬೆಳಗ್ಗೆ ಹೊತ್ತು ರೊಟೀನ್ ಹೇಗಿರಬೇಕು ಅಂದರೆ, ಪ್ರತಿಯೊಂದು ಹೆಂಗಸರದು ರೊಟೀನ್ ಈ ಥರನೇ ಮೆಜಾರಿಟಿ ಇರಬೇಕು. ಈ ಥರ ಇದ್ದರೆ ಇಡೀ ದಿನ ಪ್ರೊಡಕ್ಟಿವ್ ಆಗಿರುತ್ತೆ. ಮೆಜಾರಿಟಿ ನಂದು ಆಲ್ಮೋಸ್ಟ್ 90 to 95% ಈ ರೀತಿಯೇ ಇರುತ್ತೆ. ಬಟ್ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಕೆಲಸಗಳಾಗಿರ್ಬೋದು, ಕೆಲಸ ಮಾಡೋ ಆರ್ಡರ್ ಇರ್ಬೋದು, ಅದೆಲ್ಲ ಚೇಂಜ್ ಆಗ್ತಾನೆ ಇರುತ್ತೆ ಫ್ರೆಂಡ್ಸ್. ಬಟ್ ಇದೊಂದು ನಿಮ್ಗೆ ಐಡಿಯಾ ಸಿಗುತ್ತೆ, ಬೆಳಗ್ಗೆ ಹೊತ್ತು ಏನೇನು ಕೆಲಸ ಮುಗಿಸ್ಕೋಬೇಕು, ಸೊ that ಇಡೀ ದಿನ ನಮ್ಮ ದಿನ ಪ್ರೊಡಕ್ಟಿವ್ ಆಗಿರುತ್ತೆ. ಅದಕ್ಕೆ ಜೊತೆಗೆ ಇವತ್ತು ಎರಡು ಫಂಕ್ಷನ್ಸ್ ಅಟೆಂಡ್ ಮಾಡಿದ್ವಿ. ಒಂದು ಬರ್ಡೇ ಪಾರ್ಟಿ ಇತ್ತು, ಇನ್ನೊಂದು ಮ್ಯಾರೇಜ್ ಇತ್ತು. ಅದಕ್ಕೆ ಯಾವ ರೀತಿ ರೆಡಿ ಆಗಿದ್ದೀನಿ, ಮನೆಯವರೆಲ್ಲ ಯಾವ ರೀತಿ ರೆಡಿ ಆಗಿದ್ದಾರೆ, ಏನೇನು ಎಂಜಾಯ್ ಮಾಡಿದ್ವಿ ಅಂತ ತೋರಿಸಿದ್ದೀನಿ. ಅದರ ಜೊತೆಗೆ ಒಂದು ಒಳ್ಳೆ ರಂಗೋಲಿನೂ ತೋರಿಸಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಯೂಸ್ಫುಲ್ ವಿಡಿಯೋ. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಹಳಬ್ರಾಗಿದ್ದರೆ ಡೆಫಿನೆಟ್ಲಿ ಏನಾದರೂ ಯೂಸ್ ಆಗಿದೆ, ಸ್ವಲ್ಪ ನನ್ನ 1% ಯೂಸ್ ಆಗಿದ್ರು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಯೂಶ್ವಲಿ ನಾವು ಹೆಂಗಸರು ನಮ್ಮ ಕೆಲಸ ಎಲ್ಲ ಕರೆಕ್ಟಾಗಿ ಆಗಬೇಕು ಅಂದರೆ 5 and 6 ಇದ್ರ ಮಧ್ಯೆ ಎದ್ಬಿಡಬೇಕು. ಇನ್ನು ವರ್ಕಿಂಗ್ ಆಗಿದ್ದೀವಿ ಅಂದರೆ ಡೆಫಿನೆಟ್ಲಿ ವಿತಿನ್ 5 ಎದ್ದೇಳಬೇಕು. 4:30, 4:45 ಆ ಥರ ಎದ್ದರೆ ಸ್ವಲ್ಪ ಆರಾಮಾಗಿ ನಾವು ಅಂದ್ಕೊಂಡಿರೋ ಕೆಲಸನ ನೀಟಾಗಿ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಎದ್ದಿದ ತಕ್ಷಣವೇ ಅಲಾರಾಮು ಸ್ನೂಸ್ ಮಾಡೋದನ್ನು ಆದಷ್ಟು ಅವಾಯ್ಡ್ ಮಾಡಿ. ನೀವು ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಅಷ್ಟು ಗಂಟೆಗೆ ಅಲಾರಾಮ್ ಇಟ್ಕೊಂಡ್ರೆ ಬೆಸ್ಟು. ಇಲ್ಲಾಂದರೆ ನಾವೇನು ಮಾಡ್ತೀವಿ ಅಂದರೆ ಸ್ನೂಸ್ ಮಾಡಿ ಮಾಡಿ ಮಲ್ಕೊಳ್ಳೋ ಅಭ್ಯಾಸನೇ ಜಾಸ್ತಿ. ಅದು ಈ ಸಮ್ಮರ್ಗಂತೂ ನಾವು ಆರಾಮಾಗಿ ಎದ್ದೇಳ್ಬೋದು, ಈ ಸೆಕೆಗೆ ನಿದ್ದೆನೇ ಬರಲ್ಲ. ಸೊ ಆರಾಮಾಗಿ ಒಂದು ಈಗಲಿಂದನೇ ಸಮ್ಮರಲ್ಲೇ ಸ್ಟಾರ್ಟ್ ಮಾಡ್ಕೊಂಬಿಡಿ, ನಾನು ಇಷ್ಟು ಗಂಟೆಗೆ ಎದ್ದೇಳಬೇಕು, ಇಷ್ಟು ಗಂಟೆ ಎದ್ದೇಳೋ ಅಭ್ಯಾಸ ಮಾಡ್ಕೋಬೇಕು ಅಂತ. ಸಮ್ಮರಲ್ಲಿ ಸ್ಟಾರ್ಟ್ ಮಾಡೋದು ಈಸಿ ಆ್ಯಕ್ಚುಲಿ. ವಿಂಟರಲ್ಲಿ ಚಳಿ ಅಲ್ವಾ, ಇನ್ನೂ ಮಲ್ಕೋಬೇಕು ಅಂತ ಅನಿಸುತ್ತೆ. ಆಗೇನಾದರೂ ಪ್ರಾಸೆಸ್ ಹೊಸದಾಗಿ ಏನಾದ್ರು ಸ್ಟಾರ್ಟ್ ಮಾಡ್ಕೋಬೇಕು ಅಂದರೆ ಕಷ್ಟ. ಸೊ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಾಳೆಯಿಂದನೇ ಸ್ಟಾರ್ಟ್ ಮಾಡಿ. 5 ಗಂಟೆ ಅಥವಾ ನೀವು 7 ಗಂಟೆಗೆ ಎದ್ದೇಳ್ತಾ ಇದ್ದೀರಾ ಅಂದರೆ ಅಟ್ಲೀಸ್ಟ್ ಒಂದು 6 o'clock ಹಂಗೆ ಎದ್ದೇಳಿ. 7 ಗಂಟೆಗೆ ಎದ್ದೇಳ್ತಿದ್ದೀರಾ ಅಂದರೆ ಏಕ್ದಮ್ 5 o'clock ಎಲ್ಲ ಎದ್ದೇಳಕ್ಕೆ ಹೋಗಬೇಡಿ, ಬಾಡಿ ಕಷ್ಟ ಆಗುತ್ತೆ ಎಲ್ಲ ಮ್ಯಾನೇಜ್ ಮಾಡ್ಕೊಳ್ಳೋದು. 5 to 6 okay, manage ಮಾಡ್ಕೋಬೋದು. ನೆಕ್ಸ್ಟು ಎದ್ದಿದ ತಕ್ಷಣವೇ ಅಲಾರಾಮ್ನ ಆಫ್ ಮಾಡಿ ಒಂದು 2 ನಿಮಿಷ ಅಥವಾ 3 ನಿಮಿಷ ಕಾಮಾಗಿ ಕೂತ್ಕೊಳ್ಳಿ.
ಅದು ಬ್ರೈನು ಸ್ವಲ್ಪ ಆ್ಯಕ್ಟಿವ್ ಮೋಡ್ಗೆ ಬರಲಿ. ಸಡನ್ನಾಗಿ ಎದ್ದು ಏನೋ ಕೆಲಸ ಮಾಡೋದು, ಏನೋ ಒಂದು ಮಾಡೋಕ್ಕೆ ಹೋಗೋದು, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಎದ್ದಿದ ತಕ್ಷಣ 2 to 3 minutes ನಿಮ್ಮ ಬಾಡಿ ರೆಸ್ಟು, ನಿಧಾನಕ್ಕೆ ಬ್ರೀತ್ ಮಾಡ್ಕೊಂಡು ಬೆಡ್ ಮೇಲೆ ಕೂತಿರಿ. ಆಮೇಲೆ ಎದ್ದಿದ ತಕ್ಷಣ ಬೆಡ್ನ ಕ್ಲೀನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಆಗ್ಲಿಂದನೇ ನಮ್ಮ ಪ್ರೊಡಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ. ಒಂದು ಮೈಂಡ್ ಆರ್ಗನೈಸೇಷನ್ ಅನ್ನೋದು ನೀಟಾಗಿ ಆಗುತ್ತೆ. ಯಾವುದೇ ನೀಟಾಗಿರುವಂಥ ವಸ್ತುನ, ಜಾಗನ ನೋಡಿದರೂ ಕೂಡ ಮೈಂಡ್ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಲ್ವಾ? ಅದಕ್ಕೇ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಹೊದ್ಕೊಂಡಿರುವಂಥ ಬ್ಲ್ಯಾಂಕೆಟ್ನ ನೀಟಾಗಿ ಮಡಚಿಟ್ಟು, ಆ ಬೆಡ್ ಸ್ಪ್ರೆಡ್ ಏನಾದರೂ ಸ್ಪ್ರೆಡ್ ಆಗಿರೋದು, ಸುಕ್ಕಾಗಿದ್ರು ಕೂಡ ಅದನ್ನು ನೀಟಾಗಿ ಮಾಡಿ, ಪಿಲ್ಲೋ ಅದ್ರ ಜಾಗಕ್ಕೆ ಕವರೆಲ್ಲ ನೀಟಾಗಿ ಇದು ಮಾಡಿ ಎದ್ದಿದ್ರೆ, ಸೊ ಇದೆಲ್ಲ ಒಂದು 2-3 ನಿಮಿಷದ ಕೆಲಸ ಮಾಡಿಬಿಟ್ರೆ ಒಂಥರ ರಿಲ್ಯಾಕ್ಸ್, ಬೆಳಗ್ಗೆ ಸ್ಟಾರ್ಟಪ್ ಮಾಡ್ದಂಗೆ, ಕಿಕ್ ಸ್ಟಾರ್ಟ್ ಹೊಡೆದಂಗೆ. ನೆಕ್ಸ್ಟು ಹೊರಗಡೆ ರೂಮ್ನಿಂದ ಹೊರಗಡೆ ಬಂದು ವಾಶ್ರೂಮ್ ಅದೆಲ್ಲ ಯೂಸ್ ಮಾಡಿ, ಫಸ್ಟು ಬ್ರಷ್ ಮಾಡಿ, ಗಾರ್ಗಲ್ ಮಾಡಿ, ಅದೆಲ್ಲ ಫ್ರೆಶ್ನಪ್ ಆಗಿ ಕ್ಲೀನಿಂಗ್ ಕೆಲಸ ಎಲ್ಲ, ನಿಮ್ಮ ಪರ್ಸ್ನಲ್ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು, ಆಮೇಲೆ ಒಂದು 5-10 ನಿಮಿಷ ಮೀ ಟೈಮ್ನ ಸ್ಪೆಂಡ್ ಮಾಡಬೇಕು. ಮೀ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನಾನು ಜಸ್ಟ್ ಒಂದು ಗ್ಲಾಸ್ ಬಿಸಿನೀರು ತೊಗೊಂಡು ಕೂತ್ಕೋತೀನಿ. ಒಂದು 5-10 ನಿಮಿಷ ಪ್ಲ್ಯಾನ್ ಮಾಡ್ಕೋತೀನಿ, ಇಡೀ ದಿನ ನಂದು ದಿನ ಹೇಗೆ ಹೋಗಬೇಕು ಅಂತ. ಈ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಇಡೀ ದಿನ ನಮಗೆ ಕ್ಲಾರಿಟಿ ಇರುತ್ತೆ. ಎಷ್ಟೊಂದು ಸಾರಿ ನಾನು ಬೆಳಗ್ಗೆ ಇದು ಮಾಡಲ್ಲ, ಬೆಳಗ್ಗೆ ಜಸ್ಟ್ ನೋಡ್ಕೋತೀನಿ. ಅಲ್ಲಿ ಒಂದು ವೈಟ್ ಬೋರ್ಡ್ ಇದೆ ನಮ್ಮ ಹಾಲಲ್ಲಿ, ಗೊತ್ತಿರ್ಬೋದು ನಿಮಗೆ. ಅದ್ರ ಮೇಲೆ ಬರ್ಕೊಂಬಿಡ್ತೀನಿ ನಾನು ಏನೇನು ಮಾಡ್ಕೋಬೇಕು ಅಂತ, ಒಂದು ಕ್ಲಾರಿಟಿ ಇರುತ್ತೆ. ನೈಟೇ ಬರ್ಕೋತೀನಿ. ಬೆಳಗ್ಗೆ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಸುಮ್ಮನೆ ನೋಡ್ತಾ ಇರ್ತೀನಿ ಗ್ಲ್ಯಾನ್ಸು. ಒಂದು 5-10 ನಿಮಿಷ ನನ್ನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದ್ರೆ ಆರಾಮ್ ಅನಿಸುತ್ತೆ. ಇಲ್ಲ ನಾವು 7 ಗಂಟೆಗೆ ಎದ್ದೇಳ್ತೀವಿ ಅಂದರೆ ಎಲ್ಲ ಹರಿಬರಿ ಟೆನ್ಷನ್ಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ನೇ ಇರಲ್ಲ. ಏನೋ ನೆಮ್ಮದಿಯಾಗಿ ಮಾಡ್ತಾಯಿದ್ದೀನಿ ಅಂತಲೇ ಅನಿಸಲ್ಲ, ಆ ಥರ ಅನಿಸ್ತಾ ಇರುತ್ತೆ. ಸೊ ಅದಕ್ಕೇ ಯಾವಾಗ್ಲೂ ಅಷ್ಟೇ ಈ ರೀತಿ ಕಣ್ಮುಂದೆ ನನಗೆ ಲಿಸ್ಟ್ ಇದ್ದರೆ ಎಲ್ಲ ನೀಟಾಗಿ ಎಕ್ಸಿಕ್ಯೂಷನ್ ಮಾಡ್ಕೊಂಡು ಹೋಗೋದು ಈಸಿ ಅನಿಸುತ್ತೆ. ನೋಡಿ, ಫಸ್ಟು ಬರ್ಡೇ ಪಾರ್ಟಿಗೆ ಹೋಗ್ತಾಯಿದ್ದೀವಿ. ಫಂಕ್ಷನ್ಸ್ ಈಗ ಜಾಸ್ತಿ ಅಲ್ವಾ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಮದುವೆಗಳು, ಫಂಕ್ಷನ್ಸ್ಗಳು ಎಲ್ಲ ತುಂಬ ಜಾಸ್ತಿ. ಸೊ ಅದನ್ನೇ ತೋರಿಸ್ತಾ ಇದ್ದೀನಿ. ಈ ಸೆಕೆಗೆ ಆ್ಯಕ್ಚುಲಿ ಮದುವೆಗೆ ಸೀರೆ ಉಟ್ಕೊಂಡು ಹೋಗಿದ್ದೀನಿ. ಈ ಸಮ್ಮರ್ಗೆಲ್ಲ ತುಂಬ ಸಿಲ್ಕ್ ಸ್ಯಾರಿ ಉಟ್ಕೊಂಡು ಹೋಗೋದು ಕೆಲವುದೆಲ್ಲ ಆಪ್ಷನೇ ಇಲ್ಲ. ಈಗ ನೋಡಿ, ಮದುವೆಗೆ ನಾನು ಸ್ಯಾರಿನೇ ಹಾಕ್ಕೊಂಡು ಹೋಗಿದ್ದೆ, ಆಪ್ಷನ್ ಇಲ್ಲ, ಮಾಡ್ಕೊಂಡು ಹೋಗ್ಬೇಕು, ಸಿಲ್ಕ್ ಸ್ಯಾರೀಸ್ ಎಲ್ಲ ಹಾಕ್ಕೊಂಡೇ ಹೋಗಬೇಕು. ಬಟ್ ಬರ್ಡೇ ಪಾರ್ಟಿ ಅಲ್ವಾ, ಅದು ನಮ್ಮ ಕ್ಲೋಸ್ ಗೊತ್ತಿರೋರೇ, ನೇಬರ್ಸೇನೆ ಆಯಿತಾ. ನಮ್ಮ ಹಸ್ಬೆಂಡ್ಗೂ ಗೊತ್ತಿರೋರು, ನನಗೂ ಗೊತ್ತಿರೋರು. ಅದಕ್ಕೇ ಮೊನ್ನೆ ಗ್ರ್ಯಾಂಡ್ ಡ್ರೆಸ್ ತೊಗೊಂಡಿದ್ನಲ್ಲ, ಅದನ್ನೇ ಹಾಕ್ಕೊಂಡು ನೀಟಾಗಿ ಅಷ್ಟೇ ಡ್ರೆಸ್ಸು ಸ್ವಲ್ಪ ಎಂಬ್ರಾಯ್ಡ್ರಿ ಡ್ರೆಸ್ ಇದ್ದು, ನಾವು ಇಯರಿಂಗ್ಸು ಸ್ವಲ್ಪ ಮೇಕಪ್ ಮಾಡಿಕೊಂಡು ಸಿಂಪಲ್ಲಾಗಿ ಮಾಡ್ಕೊಂಡು ಹೋದರೆ ರಿಚ್ಚಾಗೆ ಕಾಣ್ತೀವಿ. ಏನೋ ಒಂದು ತುಂಬಾ ಸ್ಯಾರಿ ಉಟ್ಕೊಂಡು ಇದು ಮಾಡ್ಕೋಬೇಕು ಅಂತ ಏನಿಲ್ಲ. ನೋಡಿ, ನಾನು ಸ್ಲಿಪ್ಪರ್ ಎಕ್ಸ್ಚೇಂಜ್ ಮಾಡ್ಕೊಂಡು ಈ ಥರ ಸ್ಲಿಪ್ಪರ್ ತೊಗೊಂಡಿದ್ದೀನಿ. ನನಗೆ ಕಂಫರ್ಟಬಲಪ್ಪ ಇದು. ಸ್ವಲ್ಪ ಕಾಸ್ಟ್ಲಿನೇ, ಬಟ್ ಪರವಾಗಿಲ್ಲ, ನನಗೆ ಕಂಫರ್ಟಬಲ್ ಇದೆ. ನನಗೆ ಇದು ಆ ಫುಟ್ ಅಂತಾರಲ್ಲ, ಹಿಮ್ಮಡಿ ಪಾರ್ಟು ಸಿಕ್ಕಾಪಟ್ಟೆ ನೋವುತ್ತೆ ಏನಾದರೂ ಹಾರ್ಡ್ ಸೋಲ್ ಹಾಕಿದ್ದೀವಿ ಅಂದರೆ. ಅದು ನಾವು ಓಡಾಡ್ತಾನೆ ಇರ್ತೀವಿ ಒಂದು ಕ್ಲಾಸಿಂದ ಇನ್ನೊಂದು ಕ್ಲಾಸ್ಗೆ ಕಾಲೇಜಸ್ಸಲ್ಲೆಲ್ಲ, ಅಲ್ಲೆಲ್ಲ. ಸೊ ಕಂಫರ್ಟಬಲಾಗಿ ಇರಬೇಕು. ಸೊ ಅದಕ್ಕೇ ನೆಕ್ಸ್ಟ್ ಈ ಚಿಕ್ಕೋಳು ನಮ್ಮ ಫ್ಯಾಮಿಲಿ ಒಂದು ಸೆಲ್ಫಿ ತೊಗೊಳ ಅಂದರೆ ಎಷ್ಟೂ ತರಲೆ ಮಾಡ್ತಾಳೆ ಅಂದರೆ ಒಂದು ಫೋಟೋ ಸರಿಯಾಗಿ ತೊಗೊಳಲ್ಲ. ಅವಳಿಗೆ ಒಳ್ಳೆ ಸೆಲೆಬ್ರಿಟಿ ಫೀಲಿಂಗು. ಅವಳು ಸೆಲ್ಫಿಗೆ ಅಂದರೆ ಬರಲ್ಲ, ಫೋಟೋಗೆ ಅಂದರೆ ಬರಲ್ಲ. ಕೆಲವು ಸತಿ ಚೆನ್ನಾಗಿರ್ತಾಳೆ, ಕೆಲವು ಸತಿ ಬೇಡಮ್ಮ ಸೆಲ್ಫಿ ಬೇಡ, ಫೋಟೋ ಬೇಡ. ನನಗೆ ಇವೆಲ್ಲ ಮೆಮೊರೀಸು. ನನಗೇನೇ ಆದರೂ ಕೂಡ ಎಷ್ಟು ಈಗ ನೋಡಿ ಈಗ ತೊಗೊಂಡಿದ್ದೀನ, ಇನ್ನೊಂದು 5 ವರ್ಷ ಆದಮೇಲೆ ಇವೆಲ್ಲ ಮೆಮೊರೀಸು. ಚಿಕ್ಕೋಳು ಈ ಥರ ಇದ್ಲು, ದೊಡ್ಡೋಳು ಈ ಥರ ಇದ್ಲು, ನಾನು ಈ ಥರ ಇದ್ದೆ. ಸೊ ಈ ಥರ ಎಲ್ಲ ಫ್ಯಾಮಿಲಿದು ಎಲ್ಲ ಒಂದು ಮೆಮೊರೀಸ್ ಅಲ್ವಾ. ನನಗೆ ಆ ಥರ ಮೆಮೊರೀಸ್ ಕ್ರಿಯೇಟ್ ಮಾಡೋದು ಇಷ್ಟ. ಬಟ್ ಇವಳು ಎಲ್ಲದಕ್ಕೂ ಏನಾದ್ರು ಇದು ಮಾಡ್ತಿರ್ತಾಳೆ. ಅದು ನನಗೆ ನಾನು ನನ್ನ ಹಸ್ಬೆಂಡ್ ತೊಗೊಳ್ಳೋದು ಆಬ್ವಿಯಸ್ಲಿ ಅಲ್ವಾ, ಗಂಡ ಹೆಂಡ್ತಿ ತೊಗೊಳ್ಬೇಕು ಅಂತ ಅನಿಸೇ ಅನಿಸುತ್ತೆ. ಆಯಿತಾ. ಆಮೇಲೆ ಇವಳು ಬರೋದು, ನಾನು ಬರ್ತೀನಿ ಅಂತ ಆ ಟೈಮಲ್ಲಿ ಬರ್ತಾಳೆ ಇವಳು. ಅದಕ್ಕೆ ಕರಡಿ ಕರಡಿ ಅಂತ ಕರಿತಾ ಇರ್ತೀವಿ. ಸೊ ಬಟ್ ಅದೇ ಖುಷಿ, ಎಲ್ಲ ಎಂಜಾಯ್ ಮಾಡ್ತಾ ಇರ್ತೀವಿ ಚೆನ್ನಾಗಿ, ಎಲ್ಲ ಇದು ಮಾಡ್ಕೊಂಡು. ಬಟ್ ಅತ್ತೆನೂ ಅಷ್ಟೇ ಅವಾಯ್ಡ್ ಮಾಡ್ತಾರೆ ಈ ಕ್ಯಾಮ್ರಾಸು ಅದೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ. ಬಟ್ ನಾವು ಫೋರ್ಸ್ ಮಾಡೋಕ್ಕಾಗಲ್ಲ. ಕೆಲವು ಸತಿ ಕರಿತೀನಿ, ಬನ್ನಿ ಅತ್ತೆ ನಾವು ತೊಗೊಳ್ಳೋಣ ಫ್ಯಾಮಿಲಿ ಫೋಟೋ ಅಂತ. ಸೊ ಆ ಥರ ಎಲ್ಲ ಚೆನ್ನಾಗೇ ಎಲ್ಲ ಆಯಿತು, ಎಂಜಾಯ್ ಮಾಡಿದ್ವಿ ಒಟ್ಟಿನಲ್ಲಿ. ಬಟ್ ನನಗೆ ಅದೇ ಅನಿಸ್ತು, ನನಗೆ ಇದಂತೂ ಬೆಳಗ್ಗೆ ಇದಾಯಿತಾ, ಬೆಳಗ್ಗೆ ಎಲ್ಲ ಪಪ್ಪಾಯ ತಿನ್ಕೊಂಡು ಹೋದ್ವಿ. ಆಲ್ಮೋಸ್ಟ್ ಒಂದು 12 o'clockಗೆ ಬರ್ಡೇ ಪಾರ್ಟಿ ಆಯಿತು. ಸಂಜೆ ಅಷ್ಟೊತ್ತಿಗೆ ಮದುವೆ. ಇಡೀ ದಿನ ಅಡುಗೆನೇ ಮಾಡಿಲ್ಲ. ಎಷ್ಟು ರಿಲ್ಯಾಕ್ಸ್ ಅನಿಸ್ತು ಅಂದರೆ ಹಿಂದಿನ ದಿನ ರಾತ್ರಿ ಕಿಚನ್ನ ಕ್ಲೀನ್ ಮಾಡಿ ಮಲಗಿದ್ದಿದ್ದು ಅಷ್ಟೇ, ಕಿಚನ್ಗೆ ಹೋಗಿಲ್ಲ. ಅಷ್ಟು ಆರಾಮಾಯಿತು. ಈ ಥರ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ ಅನಿಸ್ಬಿಡ್ತು ಫಸ್ಟ್ ಟೈಮ್ ಆಯಿತಾ. ಸೊ ಆಮೇಲೆ ಹೇಳ್ತಾ ಇದ್ನಲ್ಲ, ಇದೇ ಬರ್ಡೇ ಪಾರ್ಟಿದು ಎಲ್ಲ ಎಷ್ಟು ಅಲ್ವಾ, ಪರ್ಸ್ನಲಿ ಎಷ್ಟು ಖುಷಿಯಾಗುತ್ತೆ ಈ ಥರ ಫಂಕ್ಷನ್ಸ್ ಇದ್ದರೆ. ಒಂದು ಈ ಶೆಕೆಲಿ ರೆಡಿಯಾಗಿ ಹೋಗಬೇಕು ಅನ್ನೋದು ಬಿಟ್ಟರೆ, ಬಟ್ ಚೆನ್ನಾಗಿ ಅನಿಸುತ್ತೆ ನಮ್ಮ ಕ್ಲೋಸ್ಡ್ ಒನ್ಸ್ಗೆ ವಿಶ್ ಮಾಡೋಕ್ಕೆ, ಅವ್ರಿಗೆ ಗಿಫ್ಟ್ ಕೊಡೋಕ್ಕೆ ಎಲ್ಲ ತುಂಬ ಖುಷಿ ಆಗುತ್ತೆ. ನೆಕ್ಸ್ಟ್ ಹೇಳ್ತಾ ಇದ್ನಲ್ಲ, ನೀರು ಕುಡಿತೀನಿ ಆರಾಮಾಗಿ ಈ ಥರ ಫ್ರೆಶ್ ಅಪ್ ಆಗಿ. ಪ್ಲೀಸ್ ಆಯಿತಾ, ನಿಮಗೋಸ್ಕರ ನೀವು ಟೈಮ್ ತೊಗೊಂಡು ಒಂದು 30 ಮಿನಿಟ್ಸು ಫಿಸಿಕಲ್ ಎಕ್ಸಸೈಸ್ ಏನಾದರೂ ಮಾಡಿ, ವಾಕಿಂಗ್ ಮಾಡಿ, ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡ್ಬೋದು, ಆ ಥರದ್ದೆಲ್ಲ ಮಾಡ್ಕೋಬೋದು. ನೆಕ್ಸ್ಟು ಹೊರಗಡೆ ಕ್ಲೀನ್ ಮಾಡ್ಕೊಳ್ಳಿ ಆಯಿತಾ. ಕಸ ಗುಡಿಸೋದು, ರಂಗೋಲಿ ಹಾಕೋದು, ಅದನ್ನೆಲ್ಲ ಅಲ್ಲೇ ಟೈಮ್ ಹಿಡಿಯುತ್ತೆ. ಒಂದು ಅರ್ಧ ಗಂಟೆ ಡಿಪೆಂಡ್ಸ್. ನಮ್ಮನೆ ಮುಂದೆ 1 ಗಂಟೆ ಹಿಡಿಸುತ್ತೆ, ಯಾಕೆಂದರೆ ಎಲೆಗಳೆಲ್ಲ ಜಾಸ್ತಿ ಬಿದ್ದಿರುತ್ತೆ, ಗೊತ್ತು ನಿಮಗೆ. ಸೊ ಆ ಥರ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಒಳಗಡೆ ಬಂದರೆ, ಯಾವಾಗಲೂ ಮನೆ ಮುಂದೆ ಲಕ್ಷಣವಾಗಿದ್ಬಿಟ್ರೆ ಅಂತೂ ಅದೊಂಥರ ನೆಮ್ಮದಿ. ಅದು ಶುಕ್ರವಾರ ಮಂಗಳವಾರ ನಮ್ಮ ಮನೆ ದೇವ್ರದ್ದು, ಆಗ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳುತ್ತೆ. ಹೊಸ್ಲಿಗೆಲ್ಲ ಪೂಜೆ ಎಲ್ಲ ಮಾಡ್ತೀನಿ ನಾನು. ಇದನ್ನೆಲ್ಲ ನಾನು ಹೊಸ ಮನೇಲಿ ತೋರಿಸ್ತೀನಿ ಫ್ರೆಂಡ್ಸ್, ಆಯಿತಾ. ಇಲ್ಲಿ ಸ್ವಲ್ಪ ಹೆಕ್ಟಿಕ್ ಆಗಿರೋದ್ರಿಂದ ಅಲ್ಲಿ ಹೊಸ ಮನೇಲೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ನಾನು. ಒಳ್ಳೊಳ್ಳೆ ವೀಡಿಯೋಸ್ನ ಕಂಟೆಂಟ್ನ ನಿಮಗೆ ಮಾಡಿ ಹಾಕ್ತೀನಿ. ನೆಕ್ಸ್ಟು ನಿಮ್ಮ ಮನೇಲಿ ಯಾವ ರೀತಿ ಪದ್ಧತಿ ಇದೆ ಆ ಥರ ನಿಮಗೆ ಈಗ ವಾಕಿಂಗ್ ಹೋಗಿದ ತಕ್ಷಣ ನನಗೆ ಸ್ವೆಟ್ಟು ಜಾಸ್ತಿ ಆಗಿರುತ್ತೆ, ಆಗಲೇ ನಾನು ಸ್ನಾನಕ್ಕೆ ಹೊರ್ಟೋಗಿ ಕೈ ಮುಗಿದ್ಬಿಡ್ತೀನಿ. ನಿಮಗೆ ನೋಡಿ ನೀವು ಹೇಗೆ ಅನುಕೂಲನ, ಕೆಲವು ಸತಿ ಅಡುಗೆ ಎಲ್ಲ ಮಾಡಿ ಸ್ನಾನ ಮಾಡಿ ಕೆಲವರು ಪೂಜೆ ಮಾಡ್ತಾರೆ. ಬಟ್ ಪೂಜೆ ಮಾಡೋದು ನನ್ನ ಪ್ರಕಾರ ಮನಸ್ಸಿಗೆ ಶಾಂತಿ ಕೊಡಬೇಕು. ಒಂದು 5-10 ನಿಮಿಷ ಪೂಜೆ ಮಾಡಿದ್ರು, 2 ನಿಮಿಷ ಪೂಜೆ ಮಾಡಿದ್ರು, ಪೂಜೆ ಅಂದ್ರೇ ಅಗರಬತ್ತಿ ಹಚ್ಚಬೇಕು, ದೀಪ ಹಚ್ಚಬೇಕು, ಎಲ್ಲ ಮಾಡ್ತೀವಿ, ಇಲ್ಲ ಅಂತಲ್ಲ. ಬಟ್ ನನಗೇನು ಅಂದರೆ ಪರ್ಸ್ನಲಿ ನಾವು ದೇವ್ರ ಜೊತೆ ಕನೆಕ್ಟಾಗಿ ನಾವೇನು ಲೈಫ್ನ ಲೀಡ್ ಮಾಡ್ತಾಯಿದ್ದೀವಿ, ಅದು ಸರಿನಾ ತಪ್ಪಾ, ಒಂಥರ ನೆಮ್ಮದಿ ಕೊಡು ಲೈಫಲ್ಲಿ, ಆರೋಗ್ಯ ಕೊಡು ಅಂತ ಒಂದು ಮೆಡಿಟೇಷನ್ ಪಾರ್ಟ್ ಥರನೇ ನನಗೆ ಇಷ್ಟ, ಆ ಥರ ನೋಡೋಕ್ಕೇ ಇಷ್ಟ ಆಗುತ್ತೆ. ಅದೇನೋ ರಿಚುವಲ್ ತುಂಬ ಫಾಲೋ ಮಾಡಬೇಕು, ಎಲ್ಲ ಒಂದು ಪಾಸಿಟಿವ್ ವೈಬೇ ಇಲ್ಲ ಅಂತಲ್ಲ. ಒಂದು ಧೂಪ ಹಾಕೋದ್ರಿಂದ, ಒಂದು ಸಾಂಬ್ರಾಣಿ ಹಾಕೋದ್ರಿಂದ ಎಲ್ಲ ಕರೆಕ್ಟೇನೆ, ಅದಿಲ್ಲ ಅಂತ ಹೇಳಲ್ಲ. ಬಟ್ ಏನೇ ಆದರೂ ಕೂಡ ಮನಸ್ಸಿಂದ ನೆಮ್ಮದಿಯಾಗಿ ಪೂಜೆ ಮಾಡಿದ್ರೇ ನೆಮ್ಮದಿ ಅಂತ ಅನ್ಸೋದು. ಅದು ನಿಮಗೆ ಬೆಳಗ್ಗೆ ಮಾಡೋದ್ರಿಂದ ಸಿಗುತ್ತಾ ಅಥವಾ ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು 8:30 9 ಗಂಟೆಗೆ ಮಾಡೋದ್ರಿಂದ ಸಿಗುತ್ತಾ, ಅದು ನೀವು ಡಿಸೈಡ್ ಮಾಡ್ಕೊಳ್ಳಿ. ಹೀಗೆ ಮಾಡಬೇಕು ಅಂತಲ್ಲ, ಪೂಜೆ ಮಾತ್ರ ಯಾವುದೋ ಕೆಲಸ ಅಂತ ಅನ್ಕೋಬೇಡಿ. ಪೂಜೆ ಮಾಡೋದು ಮಾತ್ರ ಏನೋ ಇದು ಮುಗಿಸ್ಬೇಕು, ಇದು ಮುಗಿಸಿದ ತಕ್ಷಣ ಒಂದು ನೆಮ್ಮದಿ ಆ ಥರ ಅಲ್ಲ, ಅಡುಗೆ ಮಾಡಿದ ತಕ್ಷಣ ನೆಮ್ಮದಿ ಆ ಥರ ಒಂದು ಕೆಲಸ ಅಲ್ಲ ಪೂಜೆ ಮಾಡೋದು. ನನ್ನ ಪ್ರಕಾರ ಅದೊಂದು ಕನೆಕ್ಟಿವಿಟಿ ಅಷ್ಟೇ, ಒಂದು ಸ್ಪಿರಿಚುವಲ್ ಪವರ್ ಜೊತೆ ಕನೆಕ್ಟಿವಿಟಿ ಮಾಡಿಕೊಂಡ್ರೆ ಒಂಥರ ನೆಮ್ಮದಿ. ಸೊ ನೆಕ್ಸ್ಟ್ ಈಗ ಸಂಜೆ ಮ್ಯಾರೇಜಿಗೆ ರೆಡಿ ಆಗಿದ್ದೀನಿ. ಇವರು ಅಷ್ಟೇ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಯಿತು ಮದುವೆ ಎಲ್ಲ. ಅದು ಬ್ಯಾಟ್ರಿ ತುಂಬ ಪ್ರಾಬ್ಲಮ್ ಕೊಡ್ತಾಯಿದೆ ನನ್ನ ಮೊಬೈಲ್ದು, ಅದಕ್ಕೋಸ್ಕರ ಕರೆಕ್ಟಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ ಅಲ್ಲೂ ಕೂಡ ಹೋಗೋದಾಗ. ಬ್ಯಾಂಗಲ್ಸ್ ಇದು ನೋಡಿ ಎಷ್ಟು ಡಿಮ್ಮಾಗಿ ಕಾಣ್ತಾ ಇದೆ, ಎಷ್ಟು ಶೈನಿಂಗ್ ಆಗ್ತಿತ್ತು ಗೊತ್ತಾ ರಿಯಲಲ್ಲಿ. ಈ ಮೊಬೈಲ್ಗೆ ಏನೋ ಆಗ್ಬಿಟ್ಟಿದೆ ನೋಡಿ, ಒಂದು ಮೂಮೆಂಟಲ್ಲಿ ಶೈನಿಂಗ್ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿದೆ ಇದು ಬ್ಯಾಂಗಲ್ಸ್. ಅದನ್ನ ತೋರ್ಸೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಬಟ್ ಅದು ಕರೆಕ್ಟಾಗಿ ಇದಾಗ್ತಿಲ್ಲ. ನೆಕ್ಸ್ಟ್ ಎಲ್ಲರೂ ಈ ರೀತಿ ರೆಡಿ ಆಗಿದ್ವಿ. ನೆಕ್ಸ್ಟ್ ಬೆಳಗ್ಗೆ ಹೊತ್ತು ಪೂಜೆ ಮಾಡ್ತೀರಾ, ಅದು ಪೂಜೆ ನೀವು ಡಿಸೈಡ್ ಮಾಡ್ಕೊಳ್ಳಿ. ವಾಕಿಂಗ್ ಎಲ್ಲ ಮುಗ್ದಾದ್ಮೇಲೆ ಆದಷ್ಟು ಕುಕ್ಕಿಂಗ್ನ ಸ್ಟಾರ್ಟ್ ಮಾಡಿಬಿಡಿ. ನಮಗೆ ಟೆನ್ಷನ್ ಆಗೋದೇ ಏನು ಕೆಲಸ ಮಾಡ್ಕೋಬೇಕು ಅಂತ. ಈ ಕುಕ್ಕಿಂಗಲ್ಲಿ ಫಸ್ಟು ಚಾಪಿಂಗ್ ಎಲ್ಲ ಮಾಡ್ಕೊಳ್ಳಿ. ತಿಂಡಿದು ಅಡುಗೆ ಒಟ್ಟಿಗೆ ಮಾಡ್ತೀರಾ ಡಿಸೈಡ್ ಮಾಡಿ, ಜೊತೆ ಜೊತೆಗೆ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ತುಂಬ ಬೆಸ್ಟು. ಇಲ್ಲ ನಾನು ಒಂದು ಸತಿಗೆಲ್ಲ ಮಾಡ್ಕೋತೀನಿ ಎಲ್ಲ ನೋಡಿ ಫ್ರೆಂಡ್ಸ್, ನಮ್ಮ ಪ್ರಿಯಾರಿಟೀಸು, ನಮ್ಮ ಕಂಫರ್ಟಬಿಲಿಟಿ. ಈಗ ನಾನು ಮಾಡೋದು ನಿಮಗೆ ಯೂಸ್ ಆಗ್ಬೋದು, ಯೂಸ್ ಆಗದೇ ಇರ್ಬೋದು. ಇದು ವೀಡಿಯೋ ಬಂದು ಒಂದು ಐಡಿಯಾ ಸಿಗುತ್ತೆ ನಿಮಗೆ ಯಾವ ರೀತಿ ನಾನು ಪ್ಲ್ಯಾನ್ ಮಾಡ್ಕೋಬೇಕು ಅಂತ. ಕಿಚನ್ ಕ್ಲೀನಿಂಗ್ ತುಂಬ ಇಂಪಾರ್ಟೆಂಟ್. ಅದು ಕಿಚನ್ ಕುಕ್ಕಿಂಗ್ ಮಾಡಿದ ತಕ್ಷಣವೇ ಕ್ಲೀನ್ ಮಾಡಿದ್ರೆ ಸ್ವಲ್ಪ ತುಂಬ ಹೆವಿ ವರ್ಕ್ ಇದೆ, ಚಪಾತಿ ಎಲ್ಲ ಮಾಡಬೇಕು ಅಂತ ಹೆವಿ ವರ್ಕ್ ಇದೆ ಅಂದರೆ ಸೊ ಆದಷ್ಟು ಸ್ವಲ್ಪ ಸ್ವಲ್ಪನೇ ಹಾಗೆ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳುವಂಥದ್ದು. ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಯೂಶ್ವಲಿ ನಮ್ಮ ಮನೇಲಿ ಅತ್ತೆನೇ ಗಿಡಗಳಿಗೆಲ್ಲ ನೀರು ಹಾಕ್ತಾರೆ, ಅವ್ರು ಇಲ್ಲ ಅಂದರೆ ನಾನು ಹಾಕ್ತೀನಿ, ಅದೊಂದು ಕೆಲಸ ಇರುತ್ತೆ. ಆಮೇಲೆ ನೀರು ಬಾಟಲ್ಸ್ ಎಲ್ಲ ತುಂಬಿಡ್ತೀನಿ. ನಾನು ಫಸ್ಟ್ ಏನು ಹೇಳೋದು ಗೊತ್ತಾ, ಬೆಳಗ್ಗೆ ಎದ್ದಿದ ತಕ್ಷಣವೇ ರೆಡಿಯಾಗಿ ನೀವು, ಆಯಿತಾ. ನೋಡಿ ಅವಳು ಎಷ್ಟು ತರಲೆ ಮಾಡ್ತಾಳೆ, ನೀವು ನೋಡ್ತಾ ಇರ್ಬೋದು. ಅವಳಷ್ಟು ಅಲ್ಲಿ ವೈಟ್ ಬೋರ್ಡ್ ಇದೆ ನೋಡಿ, ಅಲ್ಲಿ ಬರ್ಕೋತೀನಿ ಡೈಲಿ ನೈಟ್, ಅದು ಒರೆಸ್ತೀನಿ ಮತ್ತೆ ಬರ್ಕೋತೀನಿ, ಆಯಿತಾ. ನಾವು ರೆಡಿ ಆದರೆ ನಾನು ಸೆಲ್ಫಿ ಅಂತೂ ತೊಗೊಳ್ಳೇಬೇಕು ಅದೊಂಥರ. ನೋಡಿ ಮತ್ತೆ ಬಂದ್ಲು ಅವಳು, ಅಬ್ಸರ್ವ್ ಮಾಡ್ತಿದ್ದೀರಾ, ಅವಳು ಕರೆದ್ರೆ ಬರಲ್ಲ, ಏನೋ ಒಂದು ತರಲೆ ಮಾಡ್ತಾಳೆ, ನಾವಿಬ್ಬರು ತೆಗಿತಾ ಇದ್ರೆ ಬರ್ತಾಳೆ. ಸೊ it's okay, ಅದೆಲ್ಲ ಒಂದು ಹ್ಯಾಪಿ ಮೂಮೆಂಟ್ಸ್ ಅಂತಲೇ ಹೇಳ್ಬೋದು. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, morning routine ಲ್ಲಿ ನೀವು ಏನೇ ಒಂದು ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಮೊದಲು ನೀವು ಮುಖ ತೊಳೆದು ಬ್ರಷ್ ಮಾಡಿ ಎಲ್ಲ ಆಗಿದ ತಕ್ಷಣ ನೀವು ರೆಡಿಯಾಗಿ ಒಂದು ಕ್ರೀಮ್ ಹಚ್ಕೊಂಡು, ಒಂದು ಬೊಟ್ಟಿಟ್ಕೊಂಡು ಕಾಜಲ್ ಹಚ್ಕೊಳ್ಳಿ. ನೀವೇ ಪ್ರೆಸೆಂಟಬಲ್ ಆಗಿರ್ತೀರ ಇಡೀ ದಿನ. ನೀವು housewife ಆಗಿದ್ರಿ, ವರ್ಕಿಂಗ್ ಆಗಿರಲಿ, ವರ್ಕಿಂಗ್ ಆಗಿದ್ರೂ ಕೂಡ ನಾವು ಏನು ಮಾಡ್ತೀವಿ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮಾತ್ರ ರೆಡಿ ಆಗ್ತೀವಿ. ಆ ಥರ ಮಾಡೋಕ್ಕೆ ಹೋಗಬೇಡಿ, ಬೆಳಗ್ಗೆನೇ ಆದಷ್ಟು ರೆಡಿಯಾಗಿ.
ಅಟ್ಲೀಸ್ಟ್ ಒಂದು ಕಾಜಲ್ಲು ಬೊಟ್ಟು ಇಡೋ ಒಂದು ಲಿಪ್ ಗಾರ್ಡ್ ಹಚ್ಕೊಳ್ಳೋಕ್ಕೆ ಏನೊಂದು 5 ನಿಮಿಷ ಬೇಕಾಗಲ್ಲ, 2 ನಿಮಿಷದಲ್ಲಿ ಆಗೋಗುತ್ತೆ. ಸೊ ಆ ರೀತಿ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಪ್ರತಿಯೊಂದು ಕೆಲಸನೂ ಮಾಡ್ತಾಯಿದ್ರೆ morning routine ತುಂಬ ಇಂಪಾರ್ಟೆಂಟ್. ನಮ್ಮ ಇಡೀ ದಿನ ಯಾವ ರೀತಿ ಇರುತ್ತೆ ಅಂತ ಡಿಸೈಡ್ ಆಗೋದೇ morning routine. ನಮ್ಮ ಮೀ ಟೈಮು, ಕ್ಲೀನಿಂಗು, ಮನೆ ಕಸ ಗುಡಿಸೋದು, ನೆಲ ಒರೆಸೋದು, ಮತ್ತು ಕುಕ್ಕಿಂಗು, ಎಲ್ಲ 3 ಇಂಪಾರ್ಟೆಂಟು. ಜೊತೆಗೆ ಪೂಜೆ, ಯಾವಾಗ ನಿಮಗೆ ಕಂಫರ್ಟಬಲ್ ಅನಿಸುತ್ತೋ ಆ ರೀತಿ ಪೂಜೆನ ಮಾಡಿಕೊಂಡು morning routine ನ ಮುಗಿಸೋದ್ರಿಂದ ಇಡೀ ದಿನ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ಅಂದ್ಕೊಳ್ಳೋದಷ್ಟೇ, ಏನಿಲ್ಲ ಆಮೇಲೆ ಮಾಡ್ಕೊಳ್ಳೋಣ ಅಂತ, ಆ ಥರ ಮಾಡೋಕ್ಕೆ ಹೋಗಬೇಡಿ. ನೀವು ಸ್ಟಾರ್ಟಿಂಗ್ ಬೆಳಗ್ಗೆ ಯಾವ ರೀತಿ ಎನರ್ಜಿಯಿಂದ ಇರ್ತೀರಾ, ಇಡೀ ದಿನ ಆ ರೀತಿಯೇ ಇರ್ತೀರ. ಇಲ್ಲ ಬೆಳಗ್ಗೆ ಸ್ವಲ್ಪ ಲೇಸಿಯಾಗಿದ್ದು ಮಧ್ಯಾಹ್ನ ಮಾಡ್ಕೊಳ್ಳೋಣ, ಸಂಜೆ ಮಾಡ್ಕೊಳ್ಳೋಣ ಅಂದರೆ ನೀವು ಫಾರ್ ಶೋರ್ ಏನಾಗುತ್ತೆ ಗೊತ್ತಾ, ಇಡೀ ದಿನ ಹಾಗೆ ಹೊರಟೋಗುತ್ತೆ. ಸೊ ನೀವು ಯಾವಾಗ ಬೆಳಗ್ಗೆ ಒಂದು ಒಳ್ಳೆ ಕಿಕ್ ಸ್ಟಾರ್ಟ್ ಕೊಡ್ತೀರೋ ಇಡೀ ದಿನ ಆ ರೀತಿಯೇ ತುಂಬ ಚೆನ್ನಾಗಿ ಎನರ್ಜಿಯಾಗಿ ಪ್ರೊಡಕ್ಟಿವ್ ಆಗಿ ಹೋಗ್ತಾ ಇರುತ್ತೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳಿ. ನಾನು ಏನೇನು ಕೆಲಸಗಳು ಹೇಳಿದ್ನಲ್ಲ ಇದನ್ನೆಲ್ಲ ಒಂದು ಲಿಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಮನೆ ಪ್ರಕಾರನೇ ನೀವು ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಅದ್ರ ಪ್ರಕಾರ ನೀವು ಎಕ್ಸಿಕ್ಯೂಟ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಆರಾಮಾಗಿ ಇಡೀ ದಿನ ಕೆಲಸಗಳನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಏನೇ ಕೆಲಸ ಇದ್ದರೂ, ಎಷ್ಟೇ ಜಂಜಾಟ ಇದ್ದರೂ ನಿಮ್ಮ ಹೆಲ್ತ್ಗೆ, ನಿಮ್ಮ ಮೀ ಟೈಮ್ಗೆ ಮಾತ್ರ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಾವು ಯಾವಾಗ ಕಾಂಪ್ರಮೈಸ್ ಆಗ್ತೀವಿ ಅಂದರೆ ಬೆಳಗ್ಗೆ ಬೇಗ ಎದ್ದೇಳಲ್ಲ, ಬೇರೆ ಕೆಲಸಗಳೆಲ್ಲ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಆಗ ನಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದು, ನಮಗೋಸ್ಕರ ನಾವು ಟೈಮ್ ಸ್ಪೆಂಡ್ ಮಾಡೋದು ಕಷ್ಟ ಆಗೋಗುತ್ತೆ. ಸೊ ಅದಕ್ಕೇ ಆದಷ್ಟು ಬೇಗನೆ ಎದ್ದು walking, stretching exercises, just breathing exercises ಇಂಥವೆಲ್ಲ ಮಾಡೋದ್ರಿಂದ ಎಷ್ಟೋ ರಿಲ್ಯಾಕ್ಸ್ ಆಗುತ್ತೆ. ಜಸ್ಟ್ ಹಾಫ್ ಆನ್ ಅವರು, ಬೆಳಗ್ಗೆ ಹಾಫ್ ಆನ್ ಅವರು, ಸಂಜೆ ಹಾಫ್ ಆನ್ ಅವರು ನಮ್ಮ ಬಾಡಿಗೆ ನಾವು ಕೊಟ್ಟರೆ ಇಡೀ ದಿನ ನಾವು ತುಂಬ ಆರಾಮಾಗಿ ಆ್ಯಕ್ಟಿವ್ ಆಗಿ ನಮ್ಮ ಬಾಡಿ ನಮಗೆ ಸಪೋರ್ಟ್ ಮಾಡುತ್ತೆ. ಇಲ್ಲ ನಾವು ಸ್ವಲ್ಪ ಲೇಸಿಯಾಗಿ ಲೇಟಾಗಿ ಎದ್ದಿದ್ದೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ಸ್ವಲ್ಪ ಮದುವೆದು ಮತ್ತು ಬರ್ಡೇದು ಎಲ್ಲ ಫೋಟೋಸ್ ಹಾಕಿದ್ದೀನಿ, ಫ್ಯಾಮಿಲಿ ಫೋಟೋಸೇ. ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನೋಡಿ, ನಾನು ನಮ್ಮ ಅತ್ತೆ ಸೆಲ್ಫಿ ತೊಗೊಂಡ್ರಿ. ಹಂಗೇ ಒಂದು ಗಿಫ್ಟ್ ತರಕ್ಕೆ ಹೋಗಿದ್ರು ನಮ್ಮ ಹಸ್ಬೆಂಡು ಮಕ್ಕಳು ಎಲ್ಲ. ಆಗ ನಾನು ನಮ್ಮ ಅತ್ತೆ ಸೆಲ್ಫಿ ತೊಗೊಂಡ್ವಿ. ಎಲ್ಲ ಒಂದು ಫ್ಯಾಮಿಲಿನೇ ಫ್ರೆಂಡ್ಸ್. ಏನು ಈ ಡೈಲಿ ಬೇಸಿಸಲ್ಲಿ ತುಂಬಾ ಚೆನ್ನಾಗಿರಬೇಕು ಅಷ್ಟೇ. ಒಂದೊಂದು ದಿನಾನೂ ಅಷ್ಟೇ ಎಷ್ಟು ಖುಷಿಯಾಗಿ ಅರ್ಥ ಮಾಡಿಕೊಂಡು ಮ್ಯೂಚುವಲಿ ಎಲ್ಲ ಹೊಂದ್ಕೊಂಡು ಚೆನ್ನಾಗಿ ಹೋಗ್ತೀವೋ ಲೈಫಲ್ಲಿ ಎಲ್ಲನೂ ಅದೇ ಥರ ಇರುತ್ತೆ. ಕಾಂಪ್ರಮೈಸ್ ಆಗೋದು ತುಂಬಾ ಇಂಪಾರ್ಟೆಂಟು. ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡೋದು, ಮ್ಯೂಚುವಲಿ ಅರ್ಥ ಮಾಡಿಕೊಂಡು ಲೈಫ್ನ ಲೀಡ್ ಮಾಡೋದು. ಅಟ್ the end ನಾವು ಲೈಫಲ್ಲಿ ನೆಮ್ಮದಿಯಾಗಿರೋದು ಇಂಪಾರ್ಟೆಂಟು. ಅದಕ್ಕೆ ಏನು ಮಾಡ್ಕೋಬೇಕೋ ಅಷ್ಟು ಮಾಡ್ಕೋಬೇಕಷ್ಟೇ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ ಫ್ರೆಂಡ್ಸ್.